ಹ್ಞೂ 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 ಬಾ. ಹೇಳಲ್ಲಪ್ಪ ಆಕಿ ಮೊದ್ಲ. ನೀವು ನೋಡಿದ್ರೆ ನಿನ್ನ ಏನೇನ ಮಾಡಿ ಹೋಗ್ಬಿಟ್ರಿ ಅಲ್ಲಿ. ಕರ್ದಾಳಕಿ ನಾನೇನು ಹೊಡ್ಸಾಕ್ ಕರ್ದಾಳೋ ಎದಕ್ಕೆ ಕರ್ದಾಳೋ ಒಂದು ಗೊತ್ತಿಲ್ಲಪ್ಪ. ಅದಕ್ಕೆ ಎಲ್ಲಾರು ಬರ್ರಿ ನೀವ. ಹಾಂ, ಟಿಂಗ್ ಚಕ್ ದಿಗ್ ದಿಗ್ ಚಕ್ ಟಿಂಗ್ ಚಕ್ ದಿಗ್ ದಿಗ್ ಚಕ್. ಇವತ್ತು ಹೋಗಿ ನಮ್ಮ ಹುಡುಗಿ ನೋಡ್ಕೆಂದ ಎರಡ್ರಾಗ ಒಂದು ಡಿಸೈಡ್ ಮಾಡ್ಕೆಂಡ ಬರೋದು.
ಸಂತು, ಎಲ್ಲಿ ಹೊಂಟಿಪ್ಯ?
ಹಾ ಅಜ್ಜ, ಇಲ್ಲೇ ಬಂದೆ. ಸ್ವಲ್ಪ ಪೇಟೆ ಕೆಲ್ಸ ಐತೆ, ಮುಗಿಸ್ಕೊಂಬರ್ತೇನೆ ತಡಿ, ಬಂದೆ.
ಏಯ್ ಹಲ್ಕಟ್ಟ ಬಾಡೆ, ಎಲ್ಲಿ ಹೊಂಟಿಲ್ಲ ಮುಂಜಾನೆ ಅತ್ಲೆ?
ಅಯ್ಯೋ, ಈಕಿ ನೋಡ್ಬಾರ್ದು ನೋಡ್ಬಾರ್ದು ನಮ್ಮವ್ವ ಅನ್ಕಂಡೆ, ಬಂದ ಬಿಟ್ಲು, ನೋಡೇ ಬಿಟ್ಲು. ಆದಷ್ಟು ಬೇಗ ಇಲ್ಲಿಂದ ತಪ್ಪಿಸ್ಕೊಂಡ್ ಹೋಗ್ಲಿಲ್ಲ ಅಂದ್ರೆ ನಮ್ಮವ್ವ ಮುಗೀತು. ಅಲ್ಲಿ ಬ್ಯಾಂಕ್ನಾಗ ಏನೋ ಒಂದು ಕೆಲ್ಸ ಐತಂತ್ವೇ, ಅದನ್ನ ಮುಗಿಸ್ಕೊಂಡು ಬಂದ್ಬಿಡ್ತಾನೆ. ಆ.
ಏನು ಮ್ಯಾನೇಜರ್కి ಏನ್ ಮಾಡಕ್ ಹೊಂಟಿಯೋ ಬ್ಯಾಂಕ್ನಾಗ?
ಯವ್ವ, ನಾವು ಓದಿಲ್ಲ, ಒಂಬತ್ತನೇತ್ತ ಬಿಟ್ಟನಿ ಅಂತಂದು ಈ ನಮ್ನೆ ಅಸಹ್ಯ ಮಾಡಬಾರ್ದು ಬಿಡ್ಬೇ ನೀನು. ಅದೇ ಎಂತದ ಬೇಡಿ ಹಾನಿ ರೊಕ್ಕ ಹಾಕ್ಯಾರಂತ, ಹೋಗಿ ತಕ್ಕಂಡ್ ಬರ್ತೇನೆ. ಒಂದ್ ಸ್ವಲ್ಪ ರೊಕ್ಕ ಬೇಕಾ ಬ್ಯಾಡ ನಿನಗ?
ಅಯ್ಯೋ ಬೆಳಿ ಹಾನಿ ನೀನು? ಅಲ್ಲಲ್ಲ, ನಿನಗ್ ಬ್ಯಾಂಕ್ನಾಗ ಏನ್ ಗೊತ್ತಾಕತಿ ಅಂತ ಹೊಂಟಿಯೋ? ನಿಮ್ಮಪ್ಪರ ಇನ್ನ ಸೆಕೆಂಡ್ PUC pass, ನೀನ್ ಒಂಬತ್ತಕ್ಕನ ಎಮ್ಮಿ ಕಾಯಕ್ ಹೊಂಟಿದಿ. ನಿನಗೇನ್ ಗೊತ್ತಾಕತಿ ಬ್ಯಾಂಕ್ನಾಗ? ಹುಚ್ಚುಮುಂಡಿದ ಹೋಬ, ಹಾಲು ಹಿಂಡ್ಕೊಂಬರ್ಬಾ ಹೋಗಿ.
ಯವ್ವ, ಏನ್ ಬೇ ನೀನ ರೋಡ್ನ್ಯಾಗ ನಿಂತ್ಕೊಂಡ್ ನನ್ ಮಾನ ಮರ್ಯಾದಿನ ಆ ಒಂದ್ ಆ ಎರಡು ಆ ಮೂರು ಅಂತ ಹರ್ರಾಜ್ ಹಾಕಕತ್ತಿ ನೋಡು.
ಓ, ತಮಗ್ ಮಾನ ಮರ್ಯಾದೆ ಬೇರೆ ಐತೇನೋ? ಯಾವಾಗಿಂದ ಬಂತು ಅದು?
ಯವ್ವ, ನೀ ಹಿಂಗ್ ಮಾಡಿದ್ರ ನೋಡ್ಬೇ ಯವ್ವ, ಪ್ಲೀಸ್ ಬೇ, ನನ್ ಕೆಲ್ಸ ಐತಿ.
ಹಾ ಹಾ, ಮುಂಜಾನೆ ಹತ್ರ ಎಲ್ಲೇ ಹೊಂಟಿದೆ ಕಳ್ಸಾಕತ್ತಾನಿ. ಏನಾರ ಭಾಡ ನೀನು ಹೋರಿ ಹತ್ರ ಹೋಗಿದ್ದಿ ಅಂತ ಗೊತ್ತಾತು ಸುದ್ದಿ ಆತ್ ಬಾ, ನಿನ್ ಮನೆಗ್ ಬರತ್ಲ ಚಪ್ ಚಪ್ಪಲ್ ಹರಿಯಂಗ್ ಹೊಡಿತೇನಿ. ಹುಚ್ಚಬಾಡೆ, ಹೋಗೀಗ.
ಯವ್ವ, ಮಾತ್ ಮಾತ್ಕೊಂಡ್ ಬಾಡೆ ಬಾಡಿ ಅಂತಿ ನೋಡ್ಬೇ ನೀನ.
ಏ ಹೋಗ, ತಿರ್ಪಟ್ ಹಿಡಿ ಅಂತದ. ನಾ ಅನ್ಲಿಲ್ದಂಗ ಮತ್ತ್ಯಾರ ಅನ್ಬಕ್ ನಿನಗ? ಈ ನಮ್ನಿ ಬಾಯಿಗೆ ಸಿಗ್ಲಿಲ್ದಂಗ ನಾಲ್ಗೆ ಉದ್ರಿಲ್ದಂಗ ಬೈದನ ಇಲ್ಲಿ ಲೆಕ್ಕಕ್ಕೆ ಅದಿ ನೀನು. ಇನ್ನು ನಾನು ಬೈಲಿಲ್ಲಂಗ ಇದ್ದಿದ್ರೆ ಏನ್ ಮಾಡ್ತಿದ್ದೆ? ನಾ ನಡಿಲ್ಲ, ಹೋಗ.
ಆತ್ ಬಿಡುವ.
ಬರ ಮುಂದ ಹಂಗ ಕೊತ್ತಂಬರಿ ಸೊಪ್ಪು ತಗೊಂಬಾ.
ಥೂ, ಏನ್ ಅಸಹ್ಯ ಮಾಡ್ತೀಬೇ ನೀನು ಯವ್ವ? ಕೊತ್ತಂಬರಿ ಸೊಪ್ಪು ಹೆಂಗ್ ಹಿಡ್ಕೊಂಬರ್ಲ ನಾನು?
ಅವ್ರ ಕೈಯಾಗ ಹೋಗಿ ನೀನು 10 ರೂಪಾಯಿ ಕೊಟ್ಟಿ ಅಂದ್ರ ಅವ್ರ ಒಂದ್ ಎರಡ್ ಕಟ್ ಕೊತ್ತಂಬರಿ ಕೊಡ್ತಾರ. ಅದನ್ನ ಕೈಯಾಗ ಹಿಡ್ಕೊಂಡ್ ತಗೊಂಬರಪ್ಪ.
ಆತ್ ತಗರ್ವ, ತರ್ತಾನೆ. ಏ ಸಂತ್ಯ, ಬಂದೇನ್ಲೇ? ಬಾರ್ಲೆ ಹೋಗೋಣ.
ಏನಪ್ಪ ಇವನ, ನಿನಗರ ಬುದ್ಧಿ ಬೇಡನ ಅಶೋಕ? ಕೆಲಸ ಮಾಡಕ್ ಹೋಗಿದಿ, ನಿನ್ನಂಗ ಇವನಿಗೆ ಒಂದ್ ಕೆಲಸ ಹುಡುಕ್ ಕೊಡ್ಬೇಕು, ಏನಾರ ಒಂದ್ ಮಾಡ್ಬೇಕು ಅಂದ್. ಆ ಪಿರಿ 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 ಪಿಂಡ ಪಿರ್ಗಿ ತಿರ್ಗಂಗ್ ತಿರ್ಗ್ತಾನ.
ಚಿಗವ, ಅದಕ್ಕೆ ಏನೇ ಇಲ್ಲ ಅಂದ್ರು ಬಿಕಾಮರ ಮಾಡಿರ್ಬೇಕು ಬೇ, ಡಿಗ್ರಿ ಅರ ಮುಗಿಸಿರ್ಬೇಕು, ಇಲ್ಲ ಸೆಕೆಂಡ್ PU ಅರ ಮುಗಿಸಿ ಒಟ್ಟು ಕಂಪ್ಯೂಟರ್ ಕಲ್ತಿರ್ಬೇಕು. ಸುಮ್ ಸುಮ್ನೆ ಹಂಗ ಕೆಲಸ ಕೊಡು ಅಂದ್ರೆ ಯಾರು ಕೊಡ್ತಾರೆ ಬೇವ? ನೋಡಿದ್ರ ಒಂಬತ್ತನೇ ಫೇಲ್.
ನೋಡ್, ಬಡ್ಕಂಡೆ ಈ ಬಾಡ್ಯಾಗ ಏಟ್ರ ಒಟ್ಟು ಓದಲ್ಲ, ಏಟ್ರ ಒಟ್ಟು ಓದಲ್ಲ ಅಂತಂದ್ ಒಂಬತ್ತಕ್ಕ ಎಮ್ಮಿ ಮೆಸ್ಕೆ ಅಂತ ಕುತ್ಕೊಂಡ. ಈಗ ನೋಡ, ಯಾರ್ ಮದ್ವಿ ಮಾಡ್ಕೋಬೇಕು ಇವನ್ನ, ಯಾರ್ ಇದ್ ಮಾಡ್ಬೇಕು? ಏನಪ್ಪ ಕರ್ಮತಾಗ ನಮ್ದಂತ್ರನು.
ಯವ್ವ, ನೀ ಸುಮ್ನೆ ಇರ್ತಿ ಇಲ್ಲ ತಗ, ನಮ್ಮ ಮನಿ ಬಿಟ್ಟ ಹೊಕ್ಕ ನೋಡಿ ಹಿಂಗ್ ಮಾಡಿದ್ರ.
ಹೋಗ ಬೇಡ ಚಡ್ಡಾಗ 1 ರೂಪಾಯಿ ಇಲ್ಲಿ ನಿನಗ. ಮನಿ ಬಿಟ್ಟು ಹೋದಿ ಅಂದ್ರ ಎಲ್ಲರ ಬದುಕಾಕ, ಎಲ್ಲರ ತಿರ್ಪಿ ಎತ್ಕೊಂಡ್ ಬದುಕದ ನೀವು. ನಿಮ್ಮಂತಾವ್ ಏನ ಹೋಗು. ಹೌದು, ನಾಷ್ಟ ಮಾಡಿಯ ನೀನು? ದ್ವಾಸೆ ಮಾಡಿ ತಿಂದು ಹೋಗು.
ಏನ್ರ ಯಾಕೆ ಮಾಡ್ಕೊಂಡ್ ಹಾಳ್ಗುಂಡಿ ಬಿದ್ದು ಹೋಗ್. ನಾ ಆತ್ರು ಈಗ ಒಲ್ ನಾಷ್ಟಾ ಮಾಡಾಕ. ಏ ಬಾರ್ಲೇ, ನೀ ಬರ್ತಿ ಇಲ್ಲ?
ಒಲ್ ಒಲ್ ಅನ್ಕಂತಾನ, ಸಂಜೆ ಮುಂದೆ ಒಂದ್ ಜಲ್ಲಿ ತಿಂತಾನ್ ಬಂದ್.
ಯಪ್ಪ ಯಜ್ಜ, ನನ್ನ ಮಗ ಹೋಗಿದ್ ನೋಡ್ದೇನ ಇಲ್ಲಿ ರಾಹುಲ? ನೋಡಿ ಏನ ಯಜ್ಜ?
ಅಯ್ಯಯ್ಯಯ್ಯಯ್ಯ, ನಿಂದು ಕತಿನವ. ಮೂರ್ ಹೊತ್ತು ನಿನ್ ಮಗನ ನೋಡ್ಕೊಂತ ಕೂತ್ಕೊಳ್ಳೆ, ನನಗೇನ್ ಗೊತ್ತು?
ಇದೊಂದ್ ಮುದ್ಮೂಳತ್ತಾಗ ಎದಕ್ ಕುಂದಿರ್ತತೆ ಏನೇ ಇರ್ಲಿ, ಒಟ್ಟು ಹುಡುಗ್ರ ಪಡ್ರ ಅಡ್ಡಾಡೋದ್ ನೋಡ್ಬೇಕು.
ಹ್ಯಾಪಿ ಮದರ್ಸ್ ಡೇ ಮಮ್ಮಿ. 100 ಸಾರಿ ಹಾಡಿದರು ನಾ ಪದವೇ ಮುಗಿಯಲ್ಲ ಅಮ್ಮ. ಮಮ್ಮಿ, I love you.
ಏ ಹುಚ್ಚುಬಾಡೆ, ಬಾ ಇಲ್ಲಿ. ಎಲ್ಲಿ ಹೋಗಿದ್ನಿ ಮುಂಜಾಲಿಂದ?
ಮಗ ಹೊರಗಡೆ ಹೋದಾಗ ಎಲ್ಲಿಗೆ ತಾಯಿ ಕೇಳಬಾರದು. ಟುಣುಣುಣುಣುಣುಣು ಟುಣುಣುಣುಣು. ಮಗಂಗೆ ತುಂಬ ಇಂಪಾರ್ಟೆಂಟು ಕೆಲಸ ಇರುತ್ತೆ, ನೀನು ಅರ್ಥ ಮಾಡ್ಕೋಬೇಕು. ಟಣಣಣಣಣಣ ಟಣಣಣಣಣಣ.
ವಾ, ಇಂಥ ಹುಚ್ಚ ನನ್ನ ಮಗ ಯಾರಿಗೆ ಎಲ್ಲ ಇವ್ರ ಅಪ್ಪನ ಬುದ್ಧಿನ ನೋಡತ್ತಾಗ. ಏ ಚಂದಾಗ ಹೇಳ ಬಾಡ್ಕೋ, ಎಲ್ಲಿ ಹೋಗಿದ್ದಿ?
ಮಮ್ಮಿ, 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 ನಾನು ನನ್ನ ಕಾಲೇಜ್ ನೋಟ್ಸ್ನ ತೊಗೊಂಬರಕ್ಕೆ ಹೋಗಿದ್ದೆ. ಈಗ ಕಾಲೇಜ್ಗೆ ಹೊಂಟನಿ. ಓಕೆ, ಟಾಟಾ, ಬಾಯ್ ಬಾಯ್.
ಅಯ್ಯಯ್ಯ, ಹಿಂಗ್ ಬಂದಿ ಹಿಂಗ್ ಹೊಂಟಲ್ಲ, ಏನ್ ಕಿಮ್ಮತ್ತ ಇಲ್ಲ ಏನ ತಾಯಿ ಅಂದ್ರ ನಿಮ್ಗ? ತಾಯಿ ಅಂದ್ರ ನಾಯಾಗಳ ನಿಮ್ ಕೈಯಾಗ? ನಿಮ್ ಸಲುವಾಗಿ ಅಡ್ಗೆ ಮಾಡಿಟ್ಟು ನನ್ನ ಮಗ ಬರ್ತತಿ, ತಿಂತತಿ, ಉಣ್ತತಿ ಅಂತ ಕಾಯ್ತೇವಲ್ಲ, ನಮಗ್ ಬುದ್ಧಿಲ್ಲ ಹೇಳ್ಬೇಕಂದ್ರ. ಅಲ್ಲ, ಇಷ್ಟ್ ಮಾತಾಡಾತ ನೀ ಹಂಗ ಹೊಂಟಿಯಲ್ಲ ನೀನ, ಏನ್ ನಿನಗೇನ್ ಇದು ಇಲ್ಲ ತೀರ?
ಇವ ಹೋಗಮ್ಮ, ನಂಗೆ ಅಡ್ಡಡ್ ಬಾಯ್ ಹಾಕ್ಬಾರ್ದೆ. ಒಂದು ಇಂಪಾರ್ಟೆಂಟ್ ಕೆಲಸ ಐತಿ ಇವತ್ತು. ಸಸಕ್ಸ್ ಆತಂದ್ರ ನಿನಗೆಲ್ಲ ಬಂದು ಹೇಳ್ತೇನೆ. ಓಕೆ, ಆ ಸಸಸ್ ಆಗಲಿ ಅಂತ ನೀನು ನನಗೆ ಆಶೀರ್ವಾದ ಮಾಡ, ಆಶೀರ್ವಾದ. Okay, bye, tata, see you.
ಅಲ್ಲಲ್ಲ, ಕಾಲೇಜ್ಗೆ ಏನ್ ಓದಾಕ್ ಹೊಕ್ಕಿ ಏನ್ ದನ್ಗಿನ ಕಾಯಕ್ ಹೊಕ್ಕಿದೆ? ಅದೇನೇನ ಸಬ್ಜೆಕ್ಟ್ ಅವೇನೇನ ಸುಡ್ಗಾಡ್ ಅಂತಾರಪ್ಪ, ನಾನಾ ವಿಷಯಕ್ಕ ಒಂದ ಬುಕ್ ತಗೊಂಡ್ ಹೊಂಟಿಯ?
ಮಮ್ಮಿ, ಆಲ್ ಇನ್ ಒನ್, ಒಂದ ನೋಟ್ಸ್ನ್ಯಾಗ ನಾ ಎಲ್ಲ ನೀಟಾಗಿ ಬರ್ಕೊಂಡ್ಬಿಡ್ತಾನೆ ನಿನ್ನ ಮಗ. ಅಷ್ಟೊಂದು ಬ್ರಿಲಿಯಂಟ್, ಅಷ್ಟೊಂದು ಟ್ಯಾಲೆಂಟ್ ತಿಳ್ಕೊ ನೀನು. ಈಗ ನಾ ಬರ್ತಾನೆ, ನಾನು ಒಟ ಒಟ ಹಚ್ಬೇಡ ನೋಡಿ, ಮುಂಜಾನೆ ಆಯ್ತಲ್ಲ ಕಲ್ ತಿನ್ಕ. ಹಾಂ, ನಿನ್ನ ಬರ್ತಾನೆ ನೋಡಿ ನಾನು.
ಆ ಒಂದ್ ನೋಟ್ಸ್ನಾಗ ಏನ್ ಬರ್ಕಂತಿದ್ದಾನ ನೋಡಿ, ಒಂದ ಒಂದ್ ಹಿಡ್ಕೊಂಡ್ ಹೊಂಟಾನ ಕೈಯಾಗ.
ಏನ ಪಾರಕ್ಕ, ಇಲ್ಲಿ ನಿಂತ್ಬಿಟ್ಟಿಯಲ್ಲ, ಯಾಕ?
ಯವ್ವ ಪ್ರೇಮಕ್ಕ, ನನಗಂತೂ ಸಾಕಾಗೈತ್ವ ಆ ಮಕ್ಳ ಕಲಾಗ. ಯಾಕೆ ಯವ್ವ ಇವು ಇಷ್ಟು ತಲೆ ಹಿಡಿಸ್ತಾವತ್ತಾಗ? ನೋಡ, ಮುಂಜಾನೆ ಹೊತ್ಲೆ ಉಪ್ಪಿಟ್ಟು ಮಾಡೇನಿ, ತಿನ್ನೋದ್ ಬಿಟ್ಟು ಹಂಗ ಹೋಗೈತಿ. ಮತ್ತ್ ಈಗ ಎಲ್ಲಿ ಹೊಂಟಿ ಅಂದ್ರೆ ಕಾಲೇಜ್ಗೆ ಅಂತತಿ. ತಗೊಂಡ್ ಹೋಗಿರೋದು ಒಂದ ಒಂದ್ ನೋಟ್ಸ್ ಒಯ್ದತಿ. ಏನ್ ಓದ್ತತೆ, ಏನ್ ಬರಿತತೆ?
ಯವ್ವ, ನಿಂದರ ಇನ್ನು ನಿನ್ನ ಮಗ ಕಾಲೇಜಾರ ಹೊಕ್ಕನ. ನನ್ನ ಮಗ ನೋಡ್ತೀಯ, ಪಿಂಡ ಪಿರಿ ತಿರುಗ್ತಾನ.
ಅಲ್ಲ, ನನ್ ಗಂಡ ಏನಂದಿದ್ದ, ನಾನ ಓದಿಲ್ಲ ನನ್ನ ಮಗ ಅರ ಓದ್ಲಿ ಅಂತಂದೆ ಚಲೋ ಸಾಲಿಗೆ ಹಚ್ತವ. ಇವನಿಗದ ಮುಕುಳು ಬಿಗಿ ಹತ್ತಿ ಸಾಲಿ ಬಿಟ್ಟ ನೋಡಿ, ಏನ್ ಮಾಡೋದೈತ್ವ, ಹಣೆ ಬಾರ್ ಹಂಗ. ಹೋಲಿ ಬಿಡು, ಬಾ ದೋಸೆ ಮಾಡಿ ತಿನ್ ಬರುವಂತ ಅಂತ.
ನಡಿವ, ನನಗೂ ಯಾಕ ಬಾಯಿ ಕೆಟ್ಟಂಗ ಆಗ್ಬಿಟ್ಟತಿ. ಏನ್ ಮಾಡ, ದಿನಾ ರೊಟ್ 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 ಅಂದ್ ರೊಟ್ಟಿನ ಮಾಡ್ಸ್ಕೊಂತವ ನಮ್ಮ ಮನ್ಯಾಗ. ಏನು ತಿಂದೇ ಇಲ್ಲ. ಹಂಗಾಗಿ ಬಾ, ಒಟ್ಟು ದೋಸೆ ಹಾಕೊಡ್ ಬಾ, ಬಿಸಿ ತಿಂತಾನೆ.
ಹ್ಞೂ ಹ್ಞೂ ಹ್ಞೂ.
ತೇಜು, ಇವತ್ತು ಇಷ್ಟು ಬೇಗ ಬಂದಿದ್ಯಾ? ಅದು ನೀನು ಆಮೇಲೆ ಇಷ್ಟೊಂದು ಎಕ್ಸೈಟ್ ಆಗಿದೆಯಾ ಯಾಕೆ?
ಅದು
ಯಾಕೋ ಮೇಡಮ್ ಇಷ್ಟೊಂದು ನಾಚ್ಕೋತಾ ಇದ್ದಾರೆ?
<laughs> ಅದು ಇವತ್ತು ನಾನು ಪ್ರೀತಿ ಮಾಡೋ ಇರೋ ಹುಡುಗ ಬರ್ತಾ ಇದ್ದಾನೆ ಕಣೆ, ಅದಕ್ಕೆ.
ಓ, ಹಾಗ ವಿಚಾರ.
<laughs> ಹಾ.
ಓಕೆ, ನಮಗೂ ಪರಿಚಯ ಮಾಡ್ಕೊಡಮ್ಮ. ಅದ್ ಯಾವ ತರ ಹುಡುಗನ್ ನೀವು ಪ್ರೀತಿ ಮಾಡಿದ್ಯೋ ನಾವು ನೋಡ್ಬೇಕಲ್ಲ. ಅದ್ ಎಂತ ಕೋಟ್ಯಾಧೀಶ್ವರನೋ ಏನೋ. ಅವ್ನ್ಗೇನಾದ್ರೂ ತಮ್ಮ ಇದ್ರೆ ಹೇಳು, ನಾನೇ ಬುಟ್ಟಿಗೆ ಹಾಕೊಂಡ್ಬಿಡ್ತೀನಿ. ಯಾಕಂದ್ರೆ ನೀನ್ ಸೆಲೆಕ್ಟ್ ಮಾಡಿರೋ ಹುಡುಗ ಪಕ್ಕ ಕೋಟ್ಯಾಧೀಶ್ವರನೇ ಆಗಿರ್ತಾನಲ್ವಾ, ಅದಕ್ಕೆ.
ಹಾಂ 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 ಸರಿ, ಮತ್ತೆ ಯಾವತ್ತಾದರೂ ಮೀಟ್ ಮಾಡಿಸ್ತೀನಿ. ಇವತ್ತವರು ಸ್ವಲ್ಪ ಬ್ಯುಸಿ ಆಗಿದ್ದಾರೆ, ಅದಕ್ಕೆ. ಹಾಂ, ಓಕೆ, ಬಾಯ್.
ಓಹೋ, ಮತ್ತೆ ನಾವೇನಾದ್ರೂ ನಿಮ್ ಹುಡುಗನ ಬುಟ್ಟಿಗೆ ಹಾಕೋತೀವಿ ಅಂತ ಈ ತರ ಹೇಳ್ತಾ ಇದೀಯಾ?
ಅದು ಸಾಧ್ಯನೇ ಇಲ್ಲ ಅಂತ ಅನ್ಕೋ. ಅವನು 2 ವರ್ಷದಿಂದ ನನ್ನ ಹಿಂದೆ ಬಿದ್ದಿರೋನು, ನಾನು ಕ್ಯಾರೆ ಅಂದೇ ಇದ್ರು ನನ್ನ ಹಿಂದೆ ಬಿದ್ದು ಇವಾಗಲೂ ನನ್ನೇ ಪ್ರೀತಿ ಮಾಡ್ತಾ ಇದ್ದಾನ. ಇನ್ಮೇಲೆ ನಿಮ್ಮನ್ನು ನೋಡ್ತಾನ? ಬಾಯಿ ಮುಚ್ಕೊಂಡು ಹೋಗ್ರೆ ಸಾಕು.
ಸರಿ ಬಿಡಮ್ಮ, ಹೋಗ್ತೀವಿ.
ಇವನೇನು ಇಷ್ಟೊತ್ತಾದ್ರೂ ಬಂದೇ ಇಲ್ಲ.
ಅಬ್ಬಾ ಎಂಥ ದೊಡ್ಡ ಕಾಲೇಜ್ ಐತಿದು. ಹಾಂ ಹಾಂ, ಅಂಥದ್ರಾಗ ಈಕೆ ಯಾಕೆ ನನ್ನ ಇಲ್ಲಿ ಕರ್ತಿದ್ದಾಳ ಅಂತ ನಾನು ಅಲ್ಲೇ ನಿಂತಿರಂಗೆ ಕಾಣ್ತಾಳ. ತೇಜು, ತೇಜು ಅವರೇ.
ಐ, ಬಂದ ಬಿಟ್ಟ. ಹಾಯ್ ಸಂತು.
ಹ್ಞೂ ಹ್ಞೂ ಹಾಂ.
ಲೋಪರ್, ಒಂದು ಹಾಯ್ ಅಂದ್ರೆ ಅದಕ್ಕೆ ಏನು ರಿಪ್ಲೈ ಮಾಡ್ಬೇಕಂತನೂ ಗೊತ್ತಿಲ್ಲ. ದೊಡ್ಡ ಶಿಖಾಮಣಿ. ಬಾ, ಆ ಕಡೆ ಕುತ್ಕೊಂಡು ಮಾತಾಡೋಣ.
ಆ, ಆ, ಬೇಡ ಬೇಡ, ಇಲ್ಲೇ ಇಲ್ಲೇ ಮಾತಾಡೋಣ.
ಸರಿ, ಮುಂದ್ಕರ ಬಾ, ಅಲ್ಲೇ ನಿಂತ್ಕಂತೀಯ.
ಹಾಂ ಹಾಂ, ಹೇಳ್ರಿ ತೇಜು ಅವರೇ. ನಿನ್ನೆ ಅದು ನಾನು ದಯವಿಟ್ಟು ಕ್ಷಮಿಸ್ಬಿಡ್ರಿ, ನಾನು ಅದು ಬೇಕಂತ ಮಾಡಲಿಲ್ಲ ಹಂಗೆ. ದಯವಿಟ್ಟು ನಿಮ್ಮ ಮನ್ಯಾಗ ಮಾತ್ರ ಹೇಳ್ಬೇಡ್ರಿ, ಆಮೇಲೆ ನಮ್ಮನ್ನ ನಾಯಿಗೆ ಹೊಡ್ದಂಗೆ ಹೊಡಿತಾರಷ್ಟ.
ಹೇ, ಇಲ್ಲ ಇಲ್ಲ, ನಾನೇ ನಮ್ಮ ಮನ್ಯಾಗ ಹೇಳಲ್ ಬಿಡು. ಯಾಕೆ ಹಂಗೆ ನಿನ್ನಿಂತ್ರ ಹಂಗಂತಿ? ನಾ ಹೇಳಲ್ಲ ನಮ್ಮ ಮನ್ಯಾಗ.
ಹೌದಾ? ಹಾಂ ಸರಿ, thank you thank you.
<laughs> ಅದು thank you ಅಲ್ಲ, thank you.
ಅಯ್ಯೋ, ಇವಳು ಮುಂದೆ ಇಂಗ್ಲೀಷ್ ಮಾತಾಡ್ಬೇಕು ಅಂತಂದು ಏನೇನೋ ಒಂದಿಷ್ಟು ಕಲ್ಕೊಂಬಂದಿದ್ದೆ. ಅದು ನೋಡಿದ್ರೆ ನನಗೆ ಉಲ್ಟಾ ಹೊಡಿಯಾಕತ್ತೈತಿ. ಯಾಕೆ ಬೇಕು, ಸುಮ್ಮನೆ ಕನ್ನಡದಾಗ ಮಾತಾಡ್ತಾನೆ. ಆ ಹಾಂ, ಹೋಲಿ ಬಿಡ್ರಿ, ಏನು ಮಾಡ್ಬೇಕ್ರಿ. ನಾನು ಆ ಚಾಪ್ಟರ್ ಹೇಳೋ ಮುಂದನ ಕರೆಕ್ಟ್ ಸಾಲಿಗೆ ಹೋಗಿದ್ದಿಲ್ಲ ಅನಿಸ್ತತ್ರಿ, ಅದಕ್ಕೆ ಅದು ನನಗೆ ಅಷ್ಟೊಂದು ಗೊತ್ತಾಗ್ಲಿಲ್ಲ. ಏನ ಅನ್ಕೋಬ್ಯಾಡ್ರಿ.
ಹಾಂ, ಸರಿ ಸರಿ, ನನಗೆ ಗೊತ್ತು ನಿನಗೆ ಇಂಗ್ಲೀಷ್ ಬರಲ್ಲ, ನೈನ್ತ್ ಫೇಲು ಅಂತಂದು. ಯಾಕೆ ಸುಮ್ಮನೆ ಬಿಲ್ಡಪ್ ಕೊಡ್ಕಂತಿ?
ಅಯ್ಯಯ್ಯೋ, ನನ್ನ ಎಲ್ಲ ಜನ್ಮಾನ ಜಾಲಾಡ್ಬಿಡಾಳ ಅನ್ನಿಸ್ತತಿಕಿ. ನನ್ನ ಜಾತಕ ಪೂರ್ತಿ ತಿಳ್ಕೊಂಡ ಬಂದಾಳ. ಬಿಲ್ಡಪ್ ಕೊಡಂಗೂ ಇಲ್ಲ, ಬಿಲ್ಡಪ್ ತಗೊಳಂಗೂ ಇಲ್ಲ. ಇದ್ದಿದ್ದಂಗ ಮಾತಾಡ್ಬೇಕು. ಹ್ಞೂ.
ಸರಿ, ಅದು ನಿನ್ನೆ.
ಅಯ್ಯೋ, ಅದೇನಿಲ್ರಿ, ನಮ್ಮ ಫ್ರೆಂಡ್ಸ್ ಹಂಗ ನಕಲಿ ಮಾಡತ್ತಿದ್ರು, ಚಾಲೆಂಜ್ ಮಾಡಿದ್ರು, ನಿಮ್ಮ ಹೆಸರು ಕರಿ, ನೀವು ತಿರುಗಿ ನೋಡ್ತೀರಾ ಇಲ್ಲ ಅಂತ ಚೆಕ್ ಮಾಡ್ರಿ ಅಂತಂದು. ಅಷ್ಟೇ ರೀ, ಅದು ಬಿಟ್ರೆ ಮತ್ತೇನಿಲ್ಲ. ಮತ್ತೆ ನಿಮ್ಮ ಮನ್ಯಾಗೆಲ್ಲ ಹೇಳ್ಬೇಡ್ರಿ.
ಇವನೇನ ಹುಡುಗ? ಏ ಸುಮ್ಮನೆ, ನೀನೇನ್ ಹೇಳಕತ್ತಿ? ಹೋಗಿ ಹೋಗಿ ಇವನು ಆಕಿ ಹುಡುಗ ಆಗಿರ್ತಾನ. ನೀನೆಲ್ಲ ಕನ್ಫ್ಯೂಸ್ ಮಾಡ್ಕೊಂಡು ಅನ್ಸತ್ತೆ. ಮೇ ಬಿ ಇವನು ಅವ್ರ ಮನೆ ಕೆಲಸತಾನೆ ಇರ್ಬೇಕು, ಏನಾರ ಸಮಾಚಾರ ತಿಳ್ಸಾಕ್ ಬಂದಿರ್ಬೇಕು ಅಷ್ಟ. ಅವಳು ಹೋಗಿ ಹೋಗಿ ಇಂತಂದ್ ಲವ್ ಮಾಡ್ತಾಳ. ಏನ್ ನಿನ್ಗ ಸ್ವಲ್ಪ ಥಿಂಕ್ ಮಾಡು, ಏನ್ ಹಿಂಗ್ ಬುದ್ಧಿ ಇಲ್ದರಂಗ್ ಮಾತಾಡ್ತಿ? ಇರ್ಬೋದೇನೋ ಬಿಡು ಮೇ ಬಿ, ಯಾಕಂದ್ರೆ ಇವ್ನು ನೋಡಿದ್ರೆ ಅವ್ರ ಮನೆ ಕೆಲಸತಾನ ಇದ್ದಂಗ ಅದಾನ. ಅವ್ರ ಹುಡುಗ ನೋಡಿದ್ರೆ ಇನ್ನೂ ಬಂದಿಲ್ಲ, ಇಲ್ಲೇ ಇರಂತ ತಡಿ, ಗೊತ್ತಾಕತಿ.
ಹೌದಾ? ನಿಮ್ಮ ಫ್ರೆಂಡ್ಸ್ ಹೇಳಿದ್ರು ಅಂತ ಅಷ್ಟನಾ?
ಹಾಂ, ಹ್ಞೂ, ಅಷ್ಟ.
ಹ್ಞೂ, ಯಾಕೆ ಸುಳ್ಳು ಹೇಳ್ತಿ?
ನಾನೇನು ಸುಳ್ಳು ಹೇಳಿದೆ? ಇಲ್ಲ, ಪ್ರಾಮಿಸ್, ಪ್ರಾಮಿಸ್, ಅಷ್ಟೇ, ನಿಜ ಅಷ್ಟೇ.
ಸಂತು, ನನಗೆ ಆಲ್ರೆಡಿ ಗೊತ್ತು, 2 ವರ್ಷದಿಂದ ನೀನು ನನ್ನ ಪ್ರೀತಿ ಮಾಡಾತಿ ಅಂತ. ನನಗೆ ಗೊತ್ತಿರೋದಕ್ಕೆ ನೀನು ಇವತ್ತು ಇಲ್ಲಿ ಕರೆಸಿದ್ದು.
ಅದು ಹೌದು, ನಿಜ, ನಾನು ನಿಮ್ಮನ್ನು ಪ್ರೀತಿ ಮಾಡಾತನಿ. ಆದ್ರೆ ಅದು ದೊಡ್ಡ ತಪ್ಪು ಅಂತ ನನಗೆ ಗೊತ್ತು. ಯಾಕಂದ್ರೆ ರಾಣಿಯಾಗಿರೋ ನೀವೆಲ್ಲಿ, ನಿಮ್ಮ ಮನ್ಯಾಗ ಸೇವಕನ್ ಥರ ಕೆಲಸ ಮಾಡ್ಕೊಂಡಿರೋ ನಾನೆಲ್ಲಿ, ಒಂದಕ್ಕೊಂದು ಯಾವತ್ತೂ ಮ್ಯಾಚ್ ಆಗಲ್ಲ. ಆದ್ರೆ ನಾನು
ಯಾಕ, ಕೆಲಸದವರು ಮತ್ತು ಮಹಾರಾಣಿ ಪ್ರೀತಿ ಮಾಡಬಾರ್ದಂತ ಏನಾರ ಐತೇನ? ಆ ಥರ ಏನೂ ಇಲ್ಲ. ನಾನು ನಿನ್ನನ್ನು ಒಂದು ವರ್ಷದಿಂದ ಪ್ರೀತಿ ಮಾಡತ್ತೇನೆ. ಒಂದು ವರ್ಷದಿಂದ ನಿನ್ನನ್ನು ಗಮನಿಸಿರಲಿಲ್ಲ, ಆದ್ರೆ ಹೋದ ವರ್ಷದಿಂದ ನಿನ್ನನ್ನು ಭಾಳ ಗಮನಿಸ್ತೇನೆ. ಯಾವಾಗಲೂ ನಾನು ಎಲ್ಲಿ ಇರ್ತಾನೆ, ಎಲ್ಲಿ ಹೋಗ್ತಾನೆ, ಎಲ್ಲಿ ಬರ್ತಾನೆ, ಅಲ್ಲೆಲ್ಲ ನೀನು ನನ್ನನ್ನು ಫಾಲೋ ಮಾಡ್ತಿ. ಸಾಕಲ್ಲ ಇಷ್ಟು ಪ್ರೀತಿ ಮಾಡೋ ಹುಡುಗ? ನನಗೂ ನೀನಂದ್ರೆ ಭಾಳ ಇಷ್ಟ ಸಂತು. ಹಿಂಗಾದ್ರೂ ಮಾಡಿ ಮನ್ಯಾಗ ಒಪ್ಸಿ ಮದುವೆ ಆಗೋಣ. ನಮ್ಮಪ್ಪಂಗೆ ನಾನು ಒಬ್ಬಾಕೆ ಮಗಳು, ಹೆಂಗಂದ್ರೆ ಒಪ್ಕೊಂಡ ಒಪ್ಕಂತ ನಮ್ಮಪ್ಪ. ಪ್ಲೀಸ್, ಮದುವೆ ಆಗೋಣ ಇಬ್ರು. ನಾನು ನಿನ್ನ ಪ್ರೀತಿ ಮಾಡ್ತೇನೆ.
ಪ್ರೀತಿ ಮಾಡ್ಬೋದು? ನಿಜಾನ ಇದು?
ನಿಜವಾಗ್ಲೂ ಸಂತು, I love you, I love you so much. ಒಂದು ವರ್ಷದಿಂದ ನಿನ್ನನ್ನು ಭಾಳ ಅಂದ್ರೆ ಭಾಳ ಇಷ್ಟಪಡತ್ತೇನೆ. ಯಾವತ್ತೂ ನನ್ನ ಜೊತೆಗಿರು.
<laughs> I love you too, Teju, I love you too.
ಸರಿ, ಇನ್ಮೇಲೆ ದಿನ ಸಿಗ್ತಾನೆ. Okay, bye.
Bye Teju.
ಅಂತೂ ಇಂತೂ ನನ್ನ ಮನ್ಸಿನ ಮಾತು ಹೇಳಿಬಿಟ್ಟೆ. ಎಷ್ಟು ನಿರಾಳ ಅನ್ಸಾತತಿ ಸಂತು. I'm really I love you, I love you, love you so much.
ಲೇ, ಅವ ಹೋಗ್ಬಿಟ್ಟಲ್ಲ, ಹಂಗಂದ್ರೆ ಇವಳು ಲವರ್ ಬರಲ್ಲ. ಲೇ, ಈಕಿನ ಹೊಂಟಾಳ. ಅಯ್ಯಯ್ಯ, ಅವ್ರ ಮನೆ ಕೆಲಸತನ್ ಬಂದು ಏನ್ ಹೇಳಿದ್ನ ಏನ ಒಂದು ಗೊತ್ತಾಗ್ಲಿಲ್ಲ. ಮೇ ಬಿ ಅವ್ರ ಅಪ್ಪಾಜಿ ಏನಾರು ಬರ್ಬೋದು ಬಿಡು ಇವತ್ತ, ಅದಕ್ಕ ಹಿಂಗ್ ಹೊಂಟ್ಕೊಂಟಾಳ ಏನ. ಸರಿ ಬಾರ್ವ, ನಾವು ಹೋಗೋಣ. ಗೋಣ್ ನೋಯಕತ್ತದ ಬಗ್ಗಿ ಬಗ್ಗಿ.
ಇವನೇನು ಹುಡುಗಿ ಪ್ರಪೋಸ್ ಮಾಡಿರ್ತಾನ, ಬಂದ್ ನಮ್ಮ ಹತ್ರ ವಿಚಾರ ಹೇಳ್ತಾನ.
ನನಗೂ ಅದೇ ಎಲ್ಲೋ ಯಾಕೋ ಮಿಸ್ ಹೊಡ್ತಾ ಐತಿ.
ಹಿಂಗ್ ಕುಂತಾನ.
ಏನಾರ ನಾಲ್ಕು ತದಕ್ ತಿದಕ್ ಬಿಟ್ಲಾ ಏನು? ಮಕದ ಮೇಲೆ ಯಾಕಾರ ಹಚ್ಚಗಾಗಿ ಮಕ ತೋರಿಸ್ಲಿಲ್ಲ ಹಂಗ ಅಡ್ಡಾಡಕ ಏನಾರ ಹೆದರಿಗಿದ್ರೇನ ಏನಪ್ಪ?
ಈ ಮುಚ್ಚಡಿನ ಮತ್ ಹಂಗ ಅಂದಿರ್ತಾಳಕಿ. ಅಲ್ಲ, ನಾನರ ಇನ್ನು ಒಂದ್ ತಟಕ್ ಬ್ಯಾಂಕ್ನಾಗರ ಕೆಲಸ ಮಾಡ್ತೇನೆ, ನೀನು ಕಾಲೇಜ್ಗಾರ ಹೊಕ್ಕಿದಿ. ಇದೇನ್ ಲೇಪ, ಒಂಬತ್ ಫೇಲ್ ಆಗೈತಿ. ಕಾಯದ ಆ ಗೌಡ್ರ ಮನಿ ಎಮ್ಮಿನ, ಅವ್ರ ಅಪ್ಪನ ಎಮ್ಮಿನ ಕಾದು ಆ ಮಗಳನ್ನ ಪಟಾಯಿಸಕ್ ಹೋದ್ರ ಸುಮ್ನಿರ್ತಾಳ ಆಕಿ.
ಏ, ಬಾಯ್ ಮುಚ್ಚಲೆ ಸಾಕು. ಪ್ರೀತಿಗೆ ಕಣ್ಣಿಲ್ಲ, ಅವಾಗಿಂದನೂ ಹೇಳ್ತಾ ಇದ್ದಾರೆ, ನಿನಗೆ ಗೊತ್ತಿಲ್ವಾ? ಪ್ರೀತಿ ಕುರುಡು, ಯಾರ ಮೇಲೆ ಬೇಕಾದ್ರೂ ಹೇಗ್ ಬೇಕಾದ್ರೂ ಆಗದೆ ಆ ಪ್ರೀತಿ. ಈ ಲವ್ವಿಗೆ ಕಣ್ಣು ಇಲ್ಲ, ಕಣ್ಣಿದ್ದರೂ ಈ ಪ್ರೀತಿ ಮಾಡೋರ್ಗೆ ಅದು ಕಾಣೋದಿಲ್ಲ.
ಯಪ್ಪ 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 ಯಪ್ಪ, ಬಾಯ್ ಮುಚ್ಚ ಮೊದ್ಲು ನೀನ್ ಹಾಡು. ಥೂ.
ನನಗೆ ಗೊತ್ತಲೇ, ನೀನು ಅವಾಗಿಂದ ಎರಡನೇ ಕ್ಲಾಸಿಂದನೂ ನಾನು ನೋಡಿದ್ರೆ ಹೊಟ್ಟೆ ಉರ್ಕಂತಿದಿ. ನನ್ನ ಈ ಹ್ಯಾಂಡ್ಸಮ್ ಆಗಿರೋ ಫೇಸು, ನನ್ನ ಕೋಗಿಲೆ ಅಂತ ಕಂಠ ಎಲ್ಲನೂ ನಿನಗೆ ಹೊಟ್ಟೆ ಉರಿ ಅಂತಾನ ನನಗೆ ಗೊತ್ತು. ನೀನು ಈ ಜನ್ಮ ಅಲ್ಲ, ಮರು ಜನ್ಮ ಎತ್ತಿ ಬಂದ್ರು ನನ್ನನ್ನು ಬೀಟ್ ಮಾಡೋಕ್ಕಾಗಲ್ಲ, ಬರ್ರೆ.
ಸಾಕಪ್ಪ, ನಿನ್ ಬೀಟ್ ಮಾಡೋದಂತ್ರು ಬ್ಯಾಡ ಬ್ಯಾಡ, ನಾನು ಬಾಯ್ಗ.
ಮಗ, ಲೋ ಮಚ್ಚ, ಲೇ ಮಾಮ, ಅಷ್ಟೊಂದು ಏಕಾಂತ ಮಗ್ನವಾಗಿ ಯಾರ ನೆನಪಿನಲ್ಲಿ ಕಾಯುತ್ತಿದ್ದಾನೋ ಗೊತ್ತಿಲ್ಲ.
ಯಪ್ಪ, ನೀ ಹುಚ್ಚರಂತ ಮಾತು ನಿಲ್ಲಿಸ್ಲೇಪ ಮೊದ್ಲು ಒಂದ್ ಸ್ವಲ್ಪ. ಸರ್ಕಾಯಿ ಕಡೆ. ಸಂತು, ಏ ಸಂತು, ಲೇ ಹುಚ್ಚುಳ ಮಗನ.
ಏ ಬರ್ಲೆ, ನೀವ್ ಯಾವಾಗ ಬಂದ್ರಿ?
ಆ, ನೀನ್ ಆಗಲಿಂದ ಏನೋ ಯೋಚನೆ ಮಾಡ್ತಾ ಇದೆಯಲ್ಲ, ಅವಾಗ ಬಂದ್ವಿ.
ಕಣ್ಣೇನು ಹಚ್ಚಗಾಗಿಲ್ಲ, ಕೈ ಕಾಲು ಏನು ಗಾಯ ಆಗಿಲ್ಲ, ಕಪಾಳದಾಗ ಏನೂ ಗುರ್ತು ಮೂಡಿಲ್ಲ. ಅಂದ್ರೂ ಯಾಕೆ ಈ ನಮ್ನಿ ಸಪ್ಪು ಕುಂತಿದಿ? ಲೇ, ನನ್ನ ಕೈ ಕಾಲು ಯಾಕೆ ಮುರಿಬೇಕು? ನನ್ನ ಕಣ್ಣು ಯಾಕೆ ಹಚ್ಚಗಾಗಬೇಕು?
ಯಾಕಂದ್ರ ಇವತ್ತು ಹುಡುಗಿ ಕರ್ದಾಳ ಅಂತ ಕುಣ್ಕಂತ ಕುಣ್ಕಂತ ಹೋಗಿದ್ಯಲ್ಲ, ಅಲ್ಲಿ ಏನಾರ ಮಾಂಜ ಬಿದ್ವಾ ಅಂತ ಕೇಳಕತ್ತಾನ.
ಹೌದ್ಲೇಪ್ಪ, ನನಗಂತೂ ಟೆನ್ಷನ್ನು ಅಂದ್ರೆ ಟೆನ್ಷನ್. ಕ್ಲಾಸ್ನಾಗ ಅದನ್ನ ಪಾಠ ಕೇಳೋ ಅಷ್ಟು ಸಮಾಧಾನನೂ ಇಲ್ಲ ನನಗೆ. ಏನಾಗಿರ್ಬೋದು, ಏನಾತು, ಒಪ್ಕೊಂಡ್ಲ ಇಲ್ಲ, ಒಪ್ಕೊಂಡ್ಲ ಇಲ್ಲ ಅಂತ ನೋಟ್ಸ್ ನಾನು ಒಂದೊಂದು ಪೇಜು ಕಿತ್ತು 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 ಕೆಳಗ ಹಾಕೇನ್ಲೇ. ಬರ್ಕನಕ್ ನೋಡಿದ್ರೆ ನೋಟ್ಸ ಇಲ್ಲ. ಇರೋ ಒಂದು ನೋಟ್ಸ್ನ ಹರಿದು ಚಿನ್ನಿ ಚಿತ್ರಾನ್ನ ಮಾಡಿ ಬಂದ್ಬಿಟ್ಟೇನಿ. ಹಂಗ ಸರ್ ನನ್ನ ಹೊಡೆದು ಹೊರಗೆ ಹಾಕಿದ್ರು. ಮೊದಲು ನಾನು ಈ ಇನ್ಫಾರ್ಮೇಶನ್ ತಿಳ್ಕೊಲಕ್ಕ ಬೇಕಂತ ಇಲ್ಲಿಗೆ ಓಡ್ ಬಂದೆ ನೋಡ್ಲೆ. ಏನಾತ್ ಹೇಳಿ ನಿನ್ ಲವ್ ವಿಚಾರ.
ಲೇ, ನೀ ಯಾಕ ಇದ್ರಾಗ ಜಾಸ್ತಿನ ಇನ್ವಾಲ್ವ್ ಆಗಕತ್ತಿ ಅನ್ಸಕತ್ತಿಲ್ಲ ರಾಹುಲ? ಅಲ್ಲಲ್ಲಿ ಅವ್ನ್ ಲವ್ ವಿಚಾರಕ್ಕ ಅವನೇನು ಟೆನ್ಷನ್ ಮಾಡ್ಕೋಬೇಕು, ನಿನಗೆ ಯಾಕೆ ಎಷ್ಟು ಟೆನ್ಷನ್?
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹಜೀವಿ, ಅವನು ಸ್ನೇಹಜೀವಿ, ನೀನ ಒಬ್ನು ಸ್ವಾರ್ಥಿ ನನ್ನ ಮಗ.
ಏ ಸಾಕ್ ಬಾಯ್ ಮುಚ್ಲೆ. ಏ, ನೀ ಹೇಳಲೇಪ, ಹೇಳ್ತಿ ಇಲ್ಲಿಗ?
ಆ ಇವನೇನ್ಲೇ ಹುಡುಗಿ ಮಾಡ್ದಂಗೆ ಮಾಡಕತ್ತಾನ, ಹೇಳು ಅಂದ್ರೆ ಆ ಕಡೆ ಹೋದ. ನೋಡ್ರಿ, ಈ ಸ್ಟೋರಿ ಹಿಂಗೆ ಕಂಟಿನ್ಯೂ ಆಕತಿ. ನಿನ್ನೆ ನಾನು ಲೈಕ್ಸ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂದಿದ್ದಕ್ಕೆ ಎಷ್ಟು ಜನ ಲೈಕ್ ಮಾಡಿರಿ, ನನಗೆ ಭಾಳ ಖುಷಿ ಆಯ್ತು. ನಾನು 10 ಲೈಕ್ ಎಕ್ಸ್ಪೆಕ್ಟ್ ಮಾಡಿದ್ದೆ, ನಂಗೆ 14 ಲೈಕ್ ಬಂದು ನಂಗೆ ಫುಲ್ ಖುಷಿ ಆಯ್ತು. ಹಂಗೆ ಈ ವಿಡಿಯೋ ಕೂಡ ನಾನು ಭಾಳ ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತೇನೆ ರೀ. ಪ್ಲೀಸ್ ಪ್ಲೀಸ್ ಈ ವಿಡಿಯೋನ ಹಂಗೆ ಸಪೋರ್ಟ್ ಮಾಡ್ರಿ. ಹಿಂದಿನ ವಿಡಿಯೋನ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿರಿ ಎಲ್ಲರೂ, ಅದೇ ರೀತಿ ಇದೇ ವಿಡಿಯೋನ ಸಪೋರ್ಟ್ ಮಾಡ್ರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಾಗಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ರಿ. ಆಗ ನಿಮಗೆಲ್ಲ ನೋಟಿಫಿಕೇಶನ್ ಬರ್ತಾವು. ಹಂಗೆ ನೀವು ಇನ್ನೂ ನಮ್ಮ ಚಾನಲ್ ಹೊಸಬ್ರಾಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗಂದ್ರೆ ನಮಗೂ ಒಂದು ಮೋಟಿವೇಶನ್ ಸಿಗ್ತೈತಿ. ಆದಷ್ಟು ಈ ವಿಡಿಯೋಗಳನ್ನೆಲ್ಲ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ರಿ. Thank you so much for watching.